ಈ ಶುಭ ಸಮಾರಂಭದ ಅಧ್ಯಕ್ಷರು, 4 ಕೃತಿಗಳನ್ನು ಬಿಡುಗಡೆ ಮಾಡಿದಂಥ ನಾಡಿನ ಹಿರಿಯ ಸಾಹಿತಿ ಶ್ರೀಯುತ ಪ್ರೊಫೆಸರ್ ಸಿಪಿಕೆ ಅವರೇ, ಮತ್ತೊಬ್ಬ ಹಿರಿಯ ಸಾಹಿತಿ ಪ್ರೊಫೆಸರ್ ರಾಜೇಂದ್ರ ಅವರೇ, ನಮ್ಮ ಸ್ನೇಹಿತರಾದಂಥ ಡಾಕ್ಟರ್ ರೇವಣ್ಣ ಅವರೇ, ಈ ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀಮತಿ ಲೋಲಾಕ್ಷಿ ಅವರೇ, ಪುಸ್ತಕಗಳ ಬಗ್ಗೆ ಮಾತನಾಡುವಂಥ ಪ್ರೊಫೆಸರ್ ಚಂದ್ರಶೇಖರ್ ಅವರೇ, ಸಂತೋಷ್ ಚೊಕ್ಕಾಡಿ ಅವರೇ, ಪ್ರೊಫೆಸರ್ ಭಗವಾನ್ ಅವರೇ, ಎಲ್ಲ ನಾಡಿನ ಗಣ್ಯ ವ್ಯಕ್ತಿಗಳೇ, ಈ ಸಂಸ್ಥೆಯ ಮುದ್ದು ವಿದ್ಯಾರ್ಥಿಗಳೇ, ನಾನು ಸಾಹಿತಿ ಅಲ್ಲದೆ ಇದ್ರೂ ಸಾಹಿತ್ಯದ ಬಗ್ಗೆ ಆಸಕ್ತಿ ಉಳ್ಳವನು. ನಾನು ಈ ರಾಜ್ಯದಲ್ಲಿ ಸುಮಾರು 12 ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಮಾಡಿದಂಥ ಕಾರ್ಯಗಳ ಬಗ್ಗೆ ನನಗೆ ಬಹಳಷ್ಟು ಜನ ಹೇಳೋರು, ನೀವು ಒಂದು ಪುಸ್ತಕ ಬರೀರಿ ಅಂತ. ನಮ್ಮ ಮನೆಯಲ್ಲಿ ಪುಸ್ತಕ ಬರೆಯೋರು ಡಜನ್ ಗಟ್ಟಲೆ ಇದಾರಪ್ಪ, ನನಗೇನು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಈ ಸಾಹಿತ್ಯದ ಬಗ್ಗೆ, ಸಂಗೀತದ ಬಗ್ಗೆ, ಕಲೆಯ ಬಗ್ಗೆ ಯಾರಿಗೆ ಒಲವು ಇರುವುದಿಲ್ಲವೋ ಅವರು ಮನುಷ್ಯರೇ ಅಲ್ಲ ನನ್ನ ಲೆಕ್ಕದಲ್ಲಿ. ನಾನು ಪೊಲೀಸ್ ಇಲಾಖೆಯಲ್ಲಿ ಇದ್ದಾಗಲೂ ಸಹ ಈ ಸಾಹಿತ್ಯವನ್ನು, ನಾನು MA Kannada ಸಾಹಿತ್ಯವನ್ನು ಓದಿದ್ದೇನೆ. ಅದೊಂದು ಮನುಷ್ಯನ ದೇಹದಲ್ಲಿ ಒಂಥರ ಕನ್ನಡ ಅಂದ್ರೆ ಕಂಪನ ಮೂಡಿಸ್ತದೆ. ನಾನು ಈ ಭಾಷೆಯನ್ನು ಯಾಕೆ ಹೇಳ್ತೇನೆ ಅಂದ್ರೆ, ನಾನು ಫಸ್ಟ್ ಟೈಮ್ ಇನ್ಸ್ಪೆಕ್ಟರ್ ಆಗಿದ್ದೆ ಚಿಕ್ಕೋಡಿಯಲ್ಲಿ. ಅಲ್ಲೊಂದು ಮರ್ಡರ್ ಆಗಿತ್ತು. ಹೋದ ಒಂದು 2 ದಿವಸಕ್ಕೆ. ನಾನು ಅವಾಗ 21 ವರ್ಷ ನನಗೆ. I join service at age of 20. 20 ವರ್ಷಕ್ಕೆ ನಾನು ಸೇರಿದ್ದೇನೆ ಇಲಾಖೆಯಲ್ಲಿ. ಸುಮಾರು 40 ವರ್ಷ ಕೆಲಸ ಮಾಡಿದ್ದೇನೆ. ಎಲ್ಲ ರಾಷ್ಟ್ರಪತಿ ಪದಕ, 2 ಮುಖ್ಯಮಂತ್ರಿಗಳ ಪದಕ, ಚಿನ್ನದ ಪದಕ.
ಅಂತಾರಾಷ್ಟ್ರೀಯ ಪದಕ, ಅನೇಕ ಬಹುಮಾನಗಳು ಬಂದಿದ್ದಾವೆ. ಮಾನ್ಯ ಗೃಹ ಮಂತ್ರಿಗಳು ಸಹ ನನ್ನನ್ನು ಬೆಸ್ಟ್ ಡಿವಿಷನ್ ಆಫೀಸರ್ ಅಂತ ಸೀಟನ್ನು ಕೊಟ್ಟಿದ್ದಾರೆ. ಬಹಳ ಒಳ್ಳೆ ರೀತಿಯಲ್ಲಿ ಜನರ ಸಹಕಾರದಿಂದ ಕೆಲಸನ ಮಾಡಿದ್ದೀವಿ, ಹೆಸರನ್ನು ಪಡೆದುಕೊಂಡಿದ್ದೀವಿ. ಫಸ್ಟಿಗೆ ಸೇರಿದಾಗ ಈ ಸಾಹಿತ್ಯಿಕವಾದ ಒಂದು ಭಾಷೆ ನಮ್ಮ ಇಲಾಖೆಯಲ್ಲಿ ನಡೆಯೋದಿಲ್ಲ. ನಾವು ಪೊಲೀಸರಿದ್ದವರು ನಾಗರಿಕರಿಗೆ, ಸಭ್ಯ ನಾಗರಿಕರಿಗೆ ನಾವು ಸಭ್ಯ ರೀತಿಯಿಂದ ವರ್ತನೆ ಮಾಡಬೇಕು. ಯಾರು ಲೋಫರ್ಗಳಿರ್ತಾರೆ, ಯಾರು ರೌಡಿಗಳಿರ್ತಾರೆ, ಯಾರು ಕ್ರಿಮಿನಲ್ಸ್ ಇರ್ತಾರೆ, ಅವರಿಗೆ ನಾವು ಡಬಲ್ ಕ್ರಿಮಿನಲ್ಗಳಾಗಿ, ಡಬಲ್ ಲೋಫರ್ಗಳಾಗಿ ವರ್ತನೆ ಮಾಡಬೇಕಾಗ್ತದೆ. ಈ ಮಾತನ್ನ ಯಾಕೆ ಹೇಳ್ಬೇಕಂದ್ರೆ, ಆ ಬಳಸುವಂತ ಭಾಷೆ ನನಗೊಮ್ಮೆ ಅನಿಸ್ತಿತ್ತು, ಈ ಕನ್ನಡ ಓದಿ ಏನಪ್ಪ ಮತ್ತೆ ಅದೇ ಹೊಲಸು ಭಾಷೆಯನ್ನು ನಾವು ಬಳಸ್ತಾ ಇದ್ದೀವಲ್ಲ ಅಂತ ಒಂಥರ ಮನಸ್ಸಿನಲ್ಲಿ ಕೊರಗ್ತಾ ಇದೆ. ಆ ಅನಿವಾರ್ಯವಾಗಿ ಆ ಭಾಷೆಯನ್ನು ಬಳಸಬೇಕಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ. ಹೀಗೆ ಆದ್ರೆ ಈ ಸಾಹಿತ್ಯ ಅನ್ನೋದು ಅದು ಇಷ್ಟೊಂದು ಕರುಣೆ ಹುಟ್ಟುತ್ತದಲ್ಲ. ಫಸ್ಟ್ ಟೈಮ್ ಒಂದು ಮರ್ಡರ್ ನೋಡಿದೆ, ಮರ್ಡರ್ ಕೇಸ್ ಆಗಿತ್ತು ನಮ್ಮಲ್ಲಿ ಚಿಕ್ಕೋಡಿಯಲ್ಲಿದ್ದಾಗ. ಅದೇ ಹೋಗಿ ಒಂದು ವಾರದಲ್ಲಿ ಅವನ ಆ ಮನುಷ್ಯನ ಕೈ ಎರಡು ಕಟ್ ಮಾಡಿದ್ರು, ಕಾಲನ್ನು ಕಟ್ ಮಾಡಿದ್ರು, ಅಷ್ಟೇ ಕಾಲು ಕೈ ಎರಡು ಕಟ್ ಮಾಡಿ ಬಿಟ್ಬಿಟ್ಟಿದ್ರು. ಅವನು ನಾವು ಹೋದಾಗೆ ಇನ್ನೂ ಜೀವಂತವಾಗಿದ್ದ. ಅದು ನನ್ನ ವೃತ್ತಿ ಜೀವನದ ಮೊದಲನೇ ಕೇಸ್. ಆ ಬ್ಲಡ್ ಇನ್ನೂ ಈ ಕೈಯಿಂದ ಕಾಲಿಂದ ಹಾಗೆ ಚಿಮ್ತಾ ಇತ್ತು. ಅದು ನೋಡಿ ನನಗೆ ಚಕ್ರ ಬಂದ್ಬಿಡ್ತು. ಫಸ್ಟು ನಾನೇ ಬೀಳಿಗೆ ಮತ್ತೆ ನಮ್ಮ ಹವಾಲ್ದಾರ ಇನ್ಸ್ಪೆಕ್ಟರ್ ಬಂದು ಹಿಡಿದ್ರು ನನಗೆ. ಸೊ ಆ ಕರುಣೆ ಎನ್ನುವ ಭಾವನೆ ಈ ಸಾಹಿತ್ಯದಿಂದ ಬರ್ತದೆ, ಈ ಸಂಗೀತದಿಂದ ಬರ್ತದೆ. ಯಾರಿಗೆ ಸಂಗೀತ, ಸಾಹಿತ್ಯ, ಕಲೆಗಳಲ್ಲಿ ಆಸಕ್ತಿ ಇರೋದಿಲ್ಲೋ ಅವ್ರು ನಿಜವಾದ ಮನುಷ್ಯರೇ ಅಲ್ಲ. ಅಂತ ಮನುಷ್ಯ ಪರಿವರ್ತನೆಯನ್ನು ಮಾಡುವಂತ ಗುಣಗಳನ್ನ ಈ ಎಲ್ಲ ಸಾಹಿತ್ಯದಿಂದ ನಾವು ಕಲ್ಕೋತಾ ಇದ್ದೀವಿ. ಈ ಸಂದರ್ಭದಲ್ಲಿ CPK ಅವರು ಬಹಳ ನಮ್ಮ ಮನೆಯ ಬಗ್ಗೆ, ನಮ್ಮ ಮನೆತನ ಬಗ್ಗೆ ಬಹಳಷ್ಟು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ದಶ ದಶಬಲ ಸಂಸ್ಥೆ ರಾವಣ ಸಂಸ್ಥೆ ಆಗಬಾರ್ದು. ರಾವಣನು ಒಳ್ಳೆ ಮನುಷ್ಯನೇ. ಈ ನಮ್ಮ ಶ್ರೀಲಂಕಾ, ಹೆಚ್ಚಾಗಿ ಸೌತ್ ಇಂಡಿಯಾ ಭಾಗದಲ್ಲಿ ರಾವಣನಿಗಿಂತ ಹೆಚ್ಚಾಗಿ ರಾಮನ ಪೂಜೆ ಮಾಡ್ತಾರೆ. ಎಕ್ಸೆಪ್ಟ್ ಅದೊಂದು ಕಿಡ್ನಾಪ್ ಕೇಸ್ ಅಂತ ಬಿಟ್ರೆ ರಾಮನಷ್ಟು ಒಳ್ಳೆಯವಂತ ದೈತ್ಯ ವ್ಯಕ್ತಿ ಯಾವುದೂ ಇಲ್ಲ. ನೋಡಿ, ಈಗಿನ ನಾವು ನೋಡಿದ್ದೇವೆ, ಬೇಕಾದಷ್ಟು ಕೇಸುಗಳನ್ನು ನೋಡ್ತೇವೆ. ಅವ ಕಿಡ್ನಾಪ್ ಮಾಡಲು ಅವರಿಗೆ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ ರಾವಣ. ಅದು ಯಾವ ಉದ್ದೇಶದಿಂದ ಕಿಡ್ನಾಪ್ ಮಾಡಿದ್ದು ಅದು ಅವ್ರಿಗೆ ಗೊತ್ತು. ಆದ್ರೂ ಅವರಿಗೆ ಮನುಷ್ಯತ್ವದಿಂದ, ಮಾನವೀಯತೆಯಿಂದ ಅವ್ರ ಜೊತೆ ನಡ್ಕೊಂಡ, ಅದು ಗ್ರೇಟ್ನೆಸ್ ರಾವಣ. ಅದು ಬಿಟ್ರೆ ಶಿವನ ಭಕ್ತಿಯಲ್ಲಿ, ಆಧ್ಯಾತ್ಮಿಕತೆಯಲ್ಲಿ ಬಹಳ ಶ್ರೇಷ್ಠ ಮನುಷ್ಯ, ರಾಮನಿಗಿಂತ ಶ್ರೇಷ್ಠ ಮನುಷ್ಯ. ಅಷ್ಟೊಂದು ರಾಮನಿಗಿಂತ ಹೆಚ್ಚಿಗೆ ವರಗಳನ್ನ ಪಡೆದುಕೊಂಡಂತ ದೈತ್ಯ ಮನುಷ್ಯ. ಸೊ ಅದಕ್ಕೆ ರಾಮನ ಬಗ್ಗೆ ನಾವು ಹೆಮ್ಮೆ ಪಡಬೇಕು, ಅದ್ರ ಬಗ್ಗೆ ಏನು ಎರಡನೇ ಮಾತೇ ಇಲ್ಲ. ಈ 4 ಪುಸ್ತಕಗಳನ್ನು ಬರೆದಂತ ನನ್ನ ಸಹೋದರ ಅರವಿಂದ, ಸಾಹಿತ್ಯಿಕವಾಗಿ ನೀವು ಅವರನ್ನ ಬಹಳ ಚೆನ್ನಾಗಿ ಅರ್ಥಕೊಂಡಿದ್ದೀರಿ. ಅವರು, ಅವ್ರ ಮನೆಯವರು ಒಂದು ಆದರ್ಶ ದಂಪತಿಗಳು. ಎಷ್ಟೊಂದು ಅವರಲ್ಲಿ ಮಾನವೀಯತೆ, ಕರುಣೆ, ಉದಾರತೆ, ಮನುಷ್ಯತ್ವ, ಪ್ರೀತಿ, ವಿಶ್ವಾಸ ಇದೆ ಅಂದ್ರೆ ಏನಾದರೂ ಅನ್ಯಾಯ, ಅಸಹಕಾರ ನಡೆದ್ರೆ ಅಲ್ಲೇ ನೇರವಾಗಿ ಪ್ರತಿಭಟನೆ ಮಾಡ್ತಾರೆ. ಅದು ಮನೆಯೇ ಇರಲಿ, ಎಲ್ಲೇ ಇರಲಿ, ಸಮಾಜನೇ ಇರಲಿ, ಸಾರ್ವಜನಿಕರೇ ಇರಲಿ, ಅಂತ ಅಷ್ಟೇ ಕರುಣೆ. ಮನೆಯಲ್ಲಿ ನಾನು ನನ್ನ ಹೆಂಡತಿ ಇಬ್ಬರು ಕೂಡ ಅವ್ರ ಮನೆಗೆ ಹೋಗಿದ್ವಿ ಫಸ್ಟ್ ಟೈಮ್. ಇದರಲ್ಲಿ ಅವರು ರೀಡರ್ ಆಗಿದ್ದರು ಮಂಗಳೂರಲ್ಲಿ. ನನ್ನ ಹೆಂಡತಿ ಅಂದ್ರು, ಏನು ಅರವಿಂದ, ನೀನು ಪ್ರೊಫೆಸರ್ ಆಗಿಯಾ, ಮನೆಯಲ್ಲಿ ಕಂಬಳಿ ಎರಡು ಕುರ್ಚಿ ಇದೆಯಾ, ಒಂದು ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಇದೆಯಾ ಅಂತಂದ್ರು ನಗ್ತಾ ಇದ್ರು. ಅಂದ್ರೆ ಅಷ್ಟೊಂದು ಸಿಂಪಲ್ ಸರಳ ಜೀವಿ. ಮನೆಯಲ್ಲಿ ಅವ್ರ ಧರ್ಮಪತ್ನಿಯೂ ಹಾಗೆ, ಮನೆಯಲ್ಲಿ ಅವರಿಬ್ರು ಇಷ್ಟೊಂದು ಪ್ರಾಮಾಣಿಕತೆ ಅಂದ್ರೆ ಯಾರಿಗೂ ಒಂದು ಕಪ್ ಚಾ ಸಹ ಕುಡಿಯಲು ಅಷ್ಟೊಂದು ಪ್ರಾಮಾಣಿಕತೆ. ನಾನು ಒಂದು 50% ಅದೀನಿ, ನಾನು 100% ಪ್ರಾಮಾಣಿಕತೆ ಅಂತ ಹೇಳೋದಿಲ್ಲ.
ಮನೆಯಲ್ಲಿ ಯಾರಿಗಾದ್ರೂ ತೊಂದರೆ ಅಂತ ಒಬ್ರು ಬಂದ್ರೆ ಅವ್ರಿಗೆ ಫೀಸ್ ಕಟ್ಟೋದು, ಅವ್ರಿಗೆ ನನ್ಗೆ ಹಾಸ್ಟೆಲ್ ಸಿಗಲಿಲ್ಲ ಅಂದ್ರೆ ಮನೆಯಲ್ಲಿ ಇಟ್ಕೊಳ್ಳೋದು. ಪ್ರತಿ ವರ್ಷ ಬಂದಾಗ ಒಂದು ನಾಲ್ಕು ನಾಲ್ಕು ಹುಡುಗರು ಅವ್ರ ಮನೆಯಲ್ಲಿ ಇರ್ತಾ ಇದ್ರು. ನಾನು ಯೂಶಲಿ ವರ್ಷದಲ್ಲಿ 2-3 ಸಲ ಅವ್ರ ಮನೆಗೆ ಹೋಗ್ತಾ ಇದ್ದೆ. ನಾನು ಎಲ್ಲೇ ಇದ್ರು ಅಲ್ಲಿ ಮನೆಗೆ ಬರ್ತಿದ್ದೆ. ಸೊ ಅವಾಗ ಅಷ್ಟೊಂದು ಉದಾರತೆ, ಅಷ್ಟೊಂದು ಕರುಣೆ, ಸಮಾಜದ ಬಗ್ಗೆ ಕಳಕಳಿ, ಅದು ಕೆಲವೊಬ್ಬರಲ್ಲಿ ಬರೀ ಮಾತಿನಲ್ಲೇ ಇರ್ತದೆ, ನುಡಿಯಲ್ಲಿ ಬೇರೆ, ನಡೆಯಲ್ಲಿ ಬೇರೆ. ಅಂತ ಜನ ನಾವು ಸಮಾಜದಲ್ಲಿ ಬಹಳಷ್ಟು ಜನರನ್ನು ಕಾಣ್ತೇವೆ. ಆದ್ರೆ ನನಗೆ ಹೆಮ್ಮೆ ಅನಿಸ್ತದೆ, ನನ್ನ ಇಡೀ ಮನೆತನಕ್ಕೆ ಅರವಿಂದನ ಕೊಡುಗೆ ಬಹಳಷ್ಟು, ಧರಣಿ ದೇವಿ ಕೊಡುಗೆ ಬಹಳಷ್ಟು. ಅವರಿಬ್ಬರ ಆದರ್ಶ ಇವತ್ತು ಇಡೀ ರಾಜ್ಯದಲ್ಲಿನೇ ಮಾಲಗತ್ತಿ ಅನ್ನೋ ಮೊನ್ನೆ ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ, ವಂದಿತಾ ಶರ್ಮಾ ಅಂತ ಒಬ್ಬರು ಚೀಫ್ ಸೆಕ್ರೆಟರಿ, ನನಗೆ ಯಾರೋ ಪರಿಚಯ ಮಾಡಿಸಿದ್ರು, is Mister Basavaraj Malagatti, former DCP of Bengaluru city ಅಂತಂದ್ರು. Yeah, I heard his name, Malagatti is very known name, ಬಹಳ ನೋನ್ ನೇಮ್ ಅಂತ ಅವ್ರು ಹೇಳ್ತಾ ಇದ್ರು. ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ. ಸೊ ಇಷ್ಟೊಂದು ಮಾಲಗತ್ತಿ ಅಂದ್ಮೇಲೆ ಪ್ರತಿಯೊಬ್ಬ ಗಣ್ಯ ವ್ಯಕ್ತಿಯೂ ಸಹ ನನ್ನನ್ನು ಸಹ ಪ್ರತಿ ಯಾವುದೇ CM ಆಗಲಿ, ದೇವರಾಜ ಅರಸು ಹಿಡ್ಕೊಂಡು ಸಿದ್ದರಾಮಯ್ಯನವರವರೆಗೂ ಬೈ ನೇಮ್ ನಮಗೆ ಕರೀತಾ ಇದ್ರು. ಅಷ್ಟೊಂದು ಪ್ರಸಿದ್ಧಿ ಬರಬೇಕಾದ್ರೆ ಒಮ್ಮೆ ನಮ್ಮ ಬೀದರ್ದಲ್ಲಿ ನಮ್ಮ ಬ್ರದರು ಅರವಿಂದ್ ಅವರು ದಲಿತ ಸಾಹಿತ್ಯ ಸಮ್ಮೇಳನದ ರಾಜ್ಯ ಮಟ್ಟದ ಒಂದು ಸಮ್ಮೇಳನಕ್ಕೆ ಗೆಸ್ಟ್ ಆಗಿ ಹೋಗಿದ್ರು, ಅವರು ಅಧ್ಯಕ್ಷರಾಗಿ ಹೋಗಿದ್ರು. ಅವಾಗ ಧರ್ಮಸಿಂಗ್ ಮತ್ತು ಖರ್ಗೆ ಅವರು ಇಬ್ಬರು ಇದ್ರಂತೆ ಸ್ಟೇಜ್ ಮೇಲೆ. ಅವಾಗ ಧರ್ಮಸಿಂಗ್ ಅವರು ಅರವಿಂದ್ ಮಾಲಗತ್ತಿ ಅನ್ನೋದು ಹೊರತು ಬಸವರಾಜ್ ಮಾಲಗತ್ತಿ, ಬಸವರಾಜ್ ಮಾಲಗತ್ತಿ ಅಂತಂದ್ರಂತೆ. ಅವಾಗ ಖರ್ಗೆ ಅವರು, ಏ ಅವ್ರು ಬಸವರಾಜ್ ಮಾಲಗತ್ತಿ ಅವ್ರ ಅಣ್ಣ, ಇವ್ರು ಅರವಿಂದ್ ಮಾಲಗತ್ತಿ, ಅರವಿಂದ್ ಮಾಲಗತ್ತಿ ಅಂತ. ಆ ಥರ ಮಾಲಗತ್ತಿ ಅನ್ನೋದು ಬಹಳಷ್ಟು ಪ್ರಸಿದ್ಧಿ ಪಡಬೇಕಾದ್ರೆ ಅವರಿಬ್ಬರು ಕಾರಣ. ಈ ಸಂಸ್ಥೆ ಒಂದು ದಶಬಲ ಸಂಸ್ಥೆ, ಒಂದು ದೈತ್ಯ ಸಂಸ್ಥೆಯಾಗಿ ಬೆಳೆಯಲಿ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಹಿರಿಯರ ಆಶೀರ್ವಾದ ಈ ಸಂಸ್ಥೆ ಮೇಲೆ ಇರಲಿ. ಅದೇ ರೀತಿ ಈ ಸಂಸ್ಥೆ ಸಮಾಜಕ್ಕೆ ನಾವೇನು ಸಮಾಜದಿಂದ ಪಡ್ಕೊಂಡಿದೀವೋ ಅದನ್ನ ಸ್ವಲ್ಪ ಆದರೂ ಸಮಾಜಕ್ಕೆ ಕೊಡುಗೆಯಾಗಿ ರೂಪದಲ್ಲಿ ಈ ಸಂಸ್ಥೆಯಿಂದ ಕೆಲಸ ಮಾಡಲಿಕ್ಕೆ ಅವಕಾಶ ನಮಗೆ ಸಿಕ್ಕಿದ್ದಕ್ಕೆ ಮುಂದೆ ಮಾಡಲಿಕ್ಕೆ ಪ್ರೋತ್ಸಾಹವನ್ನ ನಿಮ್ಮಿಂದ ನಾನು ಬಯಸ್ತೇನೆ. ಮತ್ತೊಮ್ಮೆ ಆ ಭಗವಂತನಲ್ಲಿ, ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ಸಂಸ್ಥೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಹಳಷ್ಟು ಪ್ರಸಿದ್ಧಿಗೆ ಬರಲಿ ಅಂತ ನಾನು ಶುಭ ಹಾರೈಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ನನ್ನ ಮಾತನ್ನು ಬಹಳ ಶಾಂತ ರೀತಿಯಿಂದ ಕೇಳಿದಂಥ ಸಭಿಕರಿಗೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.